ಈಗಾಗಲೇ ನಾನು ಪ್ರೀವಿಯಸ್ ವಿಡಿಯೋಲಿ ಹೇಳಿದ್ದೆ, time is not money. ಕೆಲವರು ಹೇಳ್ತಾರೆ time is money ಅಂತ. ಖಂಡಿತವಾಗ್ಲೂ ಅಲ್ಲ, time is health. ಯಾಕೆ ಅಂತಂದರೆ ವಿತ್ ಪ್ರೂವನ್ ಎಕ್ಸಾಂಪಲ್, ಪ್ರತಿ ನಾನೇನಂದೆ ಪುಟ್ಟ ಮಕ್ಕಳಿಂದ ದೊಡ್ಡವ್ರಿಗೂ ಈ ಅನುಭವ ಆಗುತ್ತೆ, ಆಗಿರುತ್ತೆ, ಮುಂದಕ್ಕೆ ಆಗ್ಬೋದು. ಯಾಕೆ ಹೇಳ್ತಿದ್ದೀನಿ ಅಂದರೆ ನೋಡಿ, ಇವಾಗ ಒಬ್ಬ ಮನುಷ್ಯನಿಗೆ ಹೇಳ್ತಿದ್ದೀನಿ ಜನರಲ್ಲಾಗಿ, ಆರೋಗ್ಯವಾಗಿರಬೇಕು ಅಂದರೆ ಡ್ರಿಂಕಿಂಗು, ಸ್ಮೋಕಿಂಗು, ಆಯಿತಾ, ಮತ್ತು ಬೇರೆ ರೀತಿ ಕೆಟ್ಟ ಕೆಟ್ಟ ಅಭ್ಯಾಸಗಳಿದ್ದರೆ ಹೌದಪ್ಪ ಇವನು ಜಾಸ್ತಿ ದಿನ ಬದುಕಲ್ಲ, ಆರೋಗ್ಯ ಅಷ್ಟೇ ಅಂತ ಹೇಳ್ತಾರೆ ಅಲ್ವಾ. ಇವಾಗ ಅದೇ ಒಬ್ಬ ಮನುಷ್ಯ ಸಿಗರೆಟ್ ಸೇದಲ್ಲ, ಕುಡಿಯಲ್ಲ, ನಾನ್ ವೆಜ್ ತಿನ್ನಲ್ಲ. ನಾನು ನಾನ್ ವೆಜ್ ತಿನ್ನೋದು ತಪ್ಪು ಅಂತ ನಾನು ಹೇಳ್ತಿಲ್ಲ, ತಿನ್ನಲ್ಲ ಅದು ಅವ್ರವ್ರ ಪರ್ಸ್ನಲ್, ತಿನ್ನಲ್ಲ, ಎಲ್ಲ ಪಕ್ಕ ಇದೆ, ಸೊ ಜೀನ್ಸಿಂದನೂ ಏನೂ ತೊಂದರೆ ಇಲ್ಲ ಅಂಥವ್ರಿಗೆ ಸಡನ್ನಾಗಿ ಏನಾದ್ರು ಆದರೆ ಹೇಗೆ ಅಂತ. ಸೊ ಅದಕ್ಕೆ ಹೇಳಿದ್ದು time is health ಅಂತ. ಸೊ ಹೇಳ್ತೀನಿ ನೋಡಿ, ಈಗ ಹಾರ್ಟ್ ಅಟ್ಯಾಕ್ ಅಂದರೆ ಏನು? ಹಾರ್ಟ್ ಫೇಲಿಯರ್. ಹಾರ್ಟ್ ಫೇಲಿಯರ್ ವರ್ಷಾನುಗಟ್ಟಲೆ ಆಗುತ್ತಾ, ತಿಂಗಳಾನುಗಟ್ಟಲೆ ಆಗುತ್ತಾ? Fraction of second, fraction of second heart failure, heart attack. Okay, ಅದಕ್ಕೆ ಏನೇನು ಕಾರಣ ಇರ್ಬೋದು? ನಮ್ಮ ಶುಗರ್ ಇರ್ಬೋದು, BP ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು ಅಲ್ವಾ. ಹಾರ್ಟ್ ಬ್ಲಾಕೇಜ್ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ನಮ್ಮ ಜೀನ್ಸಲ್ಲಿ ಬಂದಿರ್ಬೋದು. ಇದಿಷ್ಟು ಇಲ್ಲ ಅಂದವ್ರಿಗೆ, ಇದಿಷ್ಟು ಇಲ್ಲ ನಮಗೆ ಯಾಕೆ ಬಂತು ಹಾರ್ಟ್ ಬ್ಲಾಕೇಜ್? ಯಾಕೆ ಬಂತು ಹಾರ್ಟ್ ಬ್ಲಾಕೇಜ್? ಆದಮೇಲೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಮ್ಯಾಸಿವ್ ಅಟ್ಯಾಕ್ ಅಂತ ಹೇಳ್ತಾರೆ, ಆಯಿತಾ. ವರ್ಷಾನುಗಟ್ಲೆ ತಿಂಗಳಾನುಗಟ್ಲೆ ತೊಗೊಳ್ಳಲ್ಲ, ಅಟ್ಯಾಕ್ ಆಗುತ್ತೆ, ಚೆಕ್ ಕಣ್ಮುಚ್ಚಿ ತೆಗಿಯೋಷ್ಟೊತ್ತಿಗೆ. ಅದರ ಅನುಭವ ನನಗೆ ರೀಸೆಂಟಾಗಿ ಆಗಿದೆ, ನನಗೆ ಅಂತ ಅಲ್ಲ, ನಮ್ಮ ಫ್ಯಾಮಿಲಿಲಿ ಒಬ್ರಿಗೆ. ಅದು ಯಾರು ಅಂತ ನಾನು ಹೇಳ್ತೀನಿ ನೆಕ್ಸ್ಟ್, ಆಯಿತಾ. ಸೊ ಅದಕ್ಕೆ ಮುಂಚೆ ನಾನು ಹೇಳ್ದಂಗೆ ಕುಡಿಯಲ್ಲ, ಸಿಗರೇಟ್ ಸೇದಲ್ಲ, ನಾನ್ ವೆಜ್ ತಿನ್ನಲ್ಲ, ಪ್ರತಿದಿನ ಯೋಗ, ಪ್ರಾಣಾಯಾಮ, ಡಿಸಿಪ್ಲೀನು, ಊಟದಲ್ಲಿ ಹಿಡಿತ, ಇಷ್ಟು ಜೆನೆಟಿಕ್ ಇಲ್ಲ ಅಲ್ವಾ. ಇಷ್ಟು ಇಲ್ಲದೆ ಇರೋರ್ಗೆ ಹೆಂಗೆ ಬಂತು? ಅದಕ್ಕೊಂದು ರೀಸನ್ ಇದೆ. ಅದನ್ನು ನಾನು ಆ್ಯಕ್ಚುಲಿ ಬರೆದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ, ಓಕೆನಾ. ದಯವಿಟ್ಟು ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು blood test, BP, cholesterol, ECG ಎಲ್ಲ ಮಾಡಿಸ್ತೀರಲ್ಲ ಆಫ್ಟರ್ 35-40, ಈ ಟೆಸ್ಟು ಒಂದು ಮಾಡಿಸಿ, ಓಕೆ. ಏನು ಅಂತ ಹೇಳ್ತೀನಿ. ಹಾರ್ಟ್ ಬ್ಲಾಕೇಜ್ ಇವಾಗ ಯಾಕಾಯಿತು ಅನ್ನೋದಕ್ಕೆ ನಾನು ಕೊಟ್ಬಿಡ್ತೀನಿ. ಅದರದ್ದು ಯಾವ ರೀತಿ ಅದರದ್ದು ವರ್ಕ್ ಆಗುತ್ತೆ, ಅದು ಹೆಂಗೆ ಗೊತ್ತಾಗುತ್ತೆ ನಮಗೆ ಬಂದಿದೆ ಅನ್ನೋದು ನಾನು ಹೇಳ್ತೀನಿ ನೋಡಿ. ಇವಾಗ ನಮಗೆ ಇದು ಇವಾಗ ಕೆಲವೊಂದು ವಿಟಮಿನ್ಸ್ ಹೇಳ್ತೀನಿ, ಅದರಲ್ಲಿ ಒಂದು ಡೆಫಿಷಿಯನ್ಸಿ ಇದ್ದರೆ ಚಾನ್ಸ್ ಇಲ್ಲ ನಮಗೆ. ಇದು ಕಂಬೈನ್ಡ್ ಡೆಫಿಷಿಯನ್ಸಿ ಇದ್ದರೆ the chances are high. Vitamin D deficiency in vitamin D, vitamin B. Vitamin B ಅಂದರೆ ಏನು? B12, B6, folate. Okay, ಯಾರಾದರೂ ನಾನು ಡೀಟೇಲಾಗಿ ಮಾಡೋ ವೀಡಿಯೋ ಇದ್ರ ಬಗ್ಗೆ ಅಂದರೆ ಡೆಫಿನೆಟಾಗಿ ನಾಳೆನೇ ಬರುತ್ತೆ ಇದ್ರ ವೀಡಿಯೋ.
And potentially other vitamins, vitamin C, vitamin E. ನಿಮಗೆಲ್ಲ ಗೊತ್ತಿರೋಂಗೆ ನಾವು ಈ ಸತತವಾಗಿ 8-9 ತಿಂಗಳ ಜರ್ನೀಲಿ ಆಮ್ಲ ತಿಂದೇ ತಿಂತೀವಿ. ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ನಿಮ್ಗೆ ಗೊತ್ತಿದೆ. ಸೊ ಇಲ್ಲಿ major contribution can be vitamin D, vitamin B, ಅಂದರೆ B12, B6, folate. Vitamin C ಮತ್ತು ಈದಿರ್ಬೋದು, ಸಿದಿರಲ್ಲ, ಯಾಕಂದರೆ ಆಮ್ಲ ಯಥೇಚ್ಛವಾಗಿ ತಿಂತೀವಿ, ಆಯಿತಾ? ಇದು ಪಾಯಿಂಟ್. ಇವೆಲ್ಲ ಇನ್ಕ್ರೀಸ್ಡ್ ರೇಟ್ ಇದ್ದಾಗ ನಮಗೆ ಕಾರ್ಡಿಯೋವಾಸ್ಕ್ಯುಲರ್ ರಿಸ್ಕ್ ಜಾಸ್ತಿ ಆಗುತ್ತೆ, ರೈಟ್? ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಬ್ಲಾಕೇಜ್ ಜಾಸ್ತಿ ಆಗುತ್ತೆ. ಓಕೆ, ಸೊ ಇಷ್ಟು ಹೇಳ್ಬಿಟ್ಟಿದ್ದೀನಿ. ಈಗ ಹಿಮ ಹೆಂಗೆ ಗೊತ್ತಾಗುತ್ತೆ ನಮಗೆ? ಒಂದು ಲೈವ್ ಎಕ್ಸಾಂಪಲೇ ಹೇಳ್ತೀನಿ. ಸೊ ಇವಾಗ ನಮಗೆ ಗ್ಯಾಸ್ಟ್ರಿಕ್ಕೇ ಇಲ್ಲ ಅಂತ ಇಟ್ಕೊಳ್ಳಿ, ನಾವು ಜಾಸ್ತಿ ಕಾಫಿ ಟೀ ಕುಡಿಯೋಲ್ಲ, ಅಥವಾ ನಮ್ಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮೇ ಇಲ್ಲ, ಅನ್ಈಸಿನೆಸ್ ಸ್ಟಾರ್ಟ್ ಆಗುತ್ತೆ, ಎದೆ ಉರಿ ಸ್ಟಾರ್ಟ್ ಆಗುತ್ತೆ, ಆಯಿತಾ? ಸೊ ಎದೆ ಉರಿ ಸ್ಟಾರ್ಟ್ ಆದಮೇಲೆ ನೀವೇನು ಮಾಡ್ತೀರಾ? ಇವಾಗ ನೋಡಿ ಇನ್ನೊಂದು ಹೇಳ್ತೀನಿ, ಆಸ್ಪಿರಿನ್ ಟ್ಯಾಬ್ಲೆಟು ನಾನು ಮನೇಲಿ ಒಂದು ಸ್ಟ್ರಿಪ್ ತಂದಿಟ್ಕೊಂಡು, ಈಗ ಒಂದು 8 ತಿಂಗಳಿಂದ ನಮ್ಮ ಮನೇಲಿದೆ ಅದು. ಆಸ್ಪಿರಿನ್ ಟ್ಯಾಬ್ಲೆಟ್ ತಂದಿಟ್ಕೊಳ್ಳಿ ಎಮರ್ಜೆನ್ಸಿಗೆ, ನಿಮ್ಗೇನಾದ್ರು ಅದು ಹೇಳ್ತೀನಿ ಯಾವಾಗ ಅಂತ, ಆಯಿತಾ? ಎಮರ್ಜೆನ್ಸಿಗೆ ಇರಲಿ, ಏನು 15-20 ರೂಪಾಯಿ ಆಸ್ಪಿರಿನ್ ಟ್ಯಾಬ್ಲೆಟ್. ಎಲ್ಲ ಕಾರ್ಡಿಯಾಲಜಿಸ್ಟು ಸಜೆಸ್ಟ್ ಮಾಡ್ತಾರೆ, ಆಸ್ಪಿರಿನ್ ಟ್ಯಾಬ್ಲೆಟ್ ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಿಮ್ಮ ಜೊತೆ ಇಟ್ಕೊಳ್ಳಿ. ಇವಾಗ ನಾವು BP ಮಾತ್ರೆ ಶುಗರ್ ಎಲ್ಲ ಹೆಂಗೆ ನುಂಗ್ತೀರೋ ಹಂಗೆ ಇಟ್ಕೊಳ್ಳಿ. ಇವಾಗ ಎದೆ ಉರಿ ಸ್ಟಾರ್ಟ್ ಆಗುತ್ತೆ, ಆಯಿತಾ? ನಿಮ್ಮ ಗ್ಯಾಸ್ಟ್ರಿಕ್ ಅಂದ್ಕೊಂಡು ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ನುಂಗ್ತೀರಾ, ನಿಮ್ಗೆ ಎದೆ ಉರಿ ನಿಂತೋಗುತ್ತೆ. ಅದು ತಿರುಗಿ ಕಂಟಿನ್ಯೂ ಆಗಿ ಅದು ನಿಮಗೆ ಬ್ರೀದಿಂಗ್, ನೀವು ಉಸಿರಾಟನೇ ನಿಮಗೆ ತೊಂದರೆ ಆಗಿದಾಗ it is not gastric, number 1. ಅದ್ರ ಜೊತೆಗೆ ನಿಮ್ಗೆ ಅನ್ಈಸಿನೆಸ್, ಸುಸ್ತಾಗುತ್ತೆ, ಸ್ವೆಟ್ ಬರುತ್ತೆ, ನಿಮಗೆ ಕಾನ್ಷಿಯಸ್ಸೇ ಇರಲ್ಲ ಬೇರೆಯವ್ರು ಏನು ನಿಮ್ಮ ಜೊತೆ ಮಾತಾಡ್ತಿದ್ದಾರೆ ಅಂತ. ಫೈನ್. ಇದಿಷ್ಟು ಇದ್ದಾಗ ಸೊ ನೀವು ಇಮ್ಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗೋದು ಬೆಟರ್, ಸಿಮ್ಟಮ್ಸ್ ಇದ್ದಾಗ. ಸೊ ನೀವು ಬ್ಲಡ್ ಪ್ರೆಷರು ಅದೆಲ್ಲ ಚೆಕ್ ಮಾಡ್ಕೊಳ್ಳುವಾಗ ನಾ ಹೇಳ್ದಂಗೆ ನೋಡಿ, vitamin D, B vitamins like B12, B6, folate ಇದನ್ನು ತಗೊಳ್ಳಿ. ಓಕೆ, ಇದ್ರದ್ದಿಷ್ಟು ಟೆಸ್ಟ್ ಮಾಡ್ಕೊಳ್ಳಿ. ಫೈನ್. ಡಾಕ್ಟರ್ಸು ಅಥವಾ ಇದು ಹೋಗ್ತಿರಲ್ಲ ಹಾಸ್ಪಿಟ್ಲಿಗೆ, ಟೆಸ್ಟ್ ಮಾಡ್ಕೊಳ್ಳಿ ನೀವೇ. ಇವಾಗ ಬ್ಲಡ್ ಪ್ರೆಷರ್ ಎಲ್ಲ ಹೆಂಗೆ ಚೆಕ್ ಮಾಡ್ತೀರಾ, ಶುಗರ್ ಹೆಂಗೆ ಚೆಕ್ ಮಾಡ್ತೀರಾ, ಇದನ್ನು ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಮತ್ತು ಇದಕ್ಕೆಲ್ಲ ಅವರು ಟ್ಯಾಬ್ಲೆಟ್ಸ್ ಮುಖಾಂತರ ಕೊಡ್ತಾರೆ. ನೆಕ್ಸ್ಟ್, ಈಗ ನಾ ಹೇಳ್ದಂಗೆ ಅದೇನಂದೆ, ಜೆನೆಟಿಕಲ್ ಇಲ್ಲ, ಶುಗರ್ ಇಲ್ಲ, BP ಇಲ್ಲ, ಎಲ್ಲರಿಗೂ ಹೆಂಗೆ ಬಂತು? ಇದು ರೀಸನ್. ವಿಟಮಿನ್ ಡಿಫಿಷಿಯನ್ಸಿ ಕಂಬೈನ್ ಆದಾಗ 2-3 ರೀತಿ ಹಾರ್ಟ್ ಬ್ಲಾಕೇಜ್ ಆಗುತ್ತೆ. ಸೊ ಯಾರಿಗಾಗತ್ತೆ, ಎತ್ತಾಗತ್ತೆ ಅಂತ ಇವಾಗ ನಿಮ್ಮ ಪ್ರಶ್ನೆ ಇರುತ್ತೆ, ನೀವೇ ಅರ್ಥ ಮಾಡ್ಕೊಳ್ಳಿ. ಈಗ ದೇವ್ರ ದಯದಿಂದ ನಾ ಹೇಳಿದ್ನಲ್ಲ, ಡಾಕ್ಟ್ರೇ ಹೇಳ್ಬಿಡ್ತಾರೆ ಗೋಲ್ಡನ್ ಪೀರಿಯಡ್.
ಕರೆಕ್ಟ್ ಟೈಮಿಗೆ ಬಂದಿದ್ದೀರಾ ಅಂತ. ಸೊ ಅದಕ್ಕೆ ಹೇಳಿದ್ದು, ಆ ಥರ ಎಲ್ಲ ಒಂದು ಟೆಸ್ಟ್ ಮಾಡ್ಕೊಳ್ಳಿ. ಸಣ್ಣ ಪುಟ್ಟದ್ದು ಏನು ಹೇಳಿದ್ದೀನೋ ಅದನ್ನೆಲ್ಲ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಅದು ಎಲ್ಲರಿಗೂ ಆಗುತ್ತೆ ಅಂತ ನಾನು ಹೇಳಲ್ಲ, ಈ ಥರ ಡಿಫಿಷಿಯನ್ಸಿ ಇದ್ದರೂ ಆಗುತ್ತೆ ಅಂತ ಹೇಳ್ತೀನಿ. ಈಗ ಎಂಥದ್ದು ಇಲ್ಲ, ಆರಾಮಾಗಿದ್ದಾರೆ. ನೀವು ಏನೇನು ಅಂದ್ಕೊಂಡಿದ್ದೀರಾ ಎಲ್ಲ ಆರಾಮಾಗಿದ್ದಾರೆ. Thank you so much Bhavi ma'am ಮತ್ತು ಶಾಸ್ತ್ರಿ ಮ್ಯಾಮ್, ನೀವಿಬ್ಬರು ಏನು ಏನು ಅಂತ ಕೇಳ್ತಿದ್ರಿ. So thank you so much, nothing to worry, ಎಲ್ಲ ಒಳ್ಳೆಯದೇ ಆಗಿದೆ. ಸೊ ಇದು ನಮಗೊಂದು ಪ್ರಿಕಾಷನ್ಸ್ ಅಂತ ಹೇಳ್ಬೋದು, ಪ್ರಿಕಾಷನ್ಸ್. ಅದರಲ್ಲಿ ನಮ್ಮ ಊಟದಲ್ಲಿ ಏನಂತೀವಿ ಡಯಟ್, ಏನೇನು ಡಯಟ್ ಅದಕ್ಕೆ ಅಂತ ಅಂದಾಗ ಅದರದ್ದು ಒಂದು ವೀಡಿಯೋ ಡೆಫಿನೆಟಾಗಿ ನಾನು ಮಾಡ್ತೀನಿ, ಆಯಿತಾ? ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ಅದರದ್ದು ಡಯಟ್ ಮಾಡ್ತೀನಿ. ಅಂದರೆ ನಮ್ಮದು ಶಾರ್ಟ್ ಪೀರಿಯಡ್ ಆಫ್ ಫುಡ್ ಅಂತ ಇರುತ್ತೆ. ಬೆಳಗ್ಗೆ ಒಂದು, 10:30ಗೆ ಒಂದು, ಮತ್ತು ಯಥೇಚ್ಛವಾಗಿ ಫ್ರೆಶ್ ಫ್ರೂಟ್ಸ್ ತಿನ್ನಿ. ಒಣ ದ್ರಾಕ್ಷಿನ ಜಾಸ್ತಿ ತಿನ್ನಬೇಡಿ, ವಾಲ್ನಟ್ ತಿನ್ನಿ ಅಂತವ್ರು. ವಾಲ್ನಟ್ಟು ಮತ್ತು ಡೇಟ್ಸ್, ಆಮೇಲೆ ಬೆಳಗ್ಗೆ ಹೊತ್ತು ನೆನೆಸಿರೋ ಬಾದಾಮಿ ತಿನ್ನಿ. ಇದಿಷ್ಟು ಡಯಟ್ ಸ್ಟಾರ್ಟ್ ಆಗಿದೆ. ಸೊ ಮುಂದಕ್ಕೆ ನಾನು ಇದ್ರ ಬಗ್ಗೆ ಒಂದೊಂದು ಸೀರೀಸ್ ಮಾಡ್ತೀನಿ, ಓಕೆ? ಸೊ ಸುಮಾರು ಜನ ಏನದು ಏನು ಅಂತ ಆ ಟೈಮಲ್ಲಿ ರೀಚ್ ಆಗದೆ ಹೋಗಿದ್ರೆ ಕಷ್ಟ ಆಗ್ಬೋದು. ಅದನ್ನೇ ಹೇಳಿದ್ದು ಗೋಲ್ಡನ್ ಪೀರಿಯಡ್ ಅಂತ ಡಾಕ್ಟ್ರು ಹೇಳಿದ್ದು. ಸೊ ಗೋಲ್ಡನ್ ಪೀರಿಯಡ್ ಅಂತ ನಾನು ಹೇಳಿದ್ದು ಅದಕ್ಕೆ. Time is precious, time is not wealth or money. ಆರೋಗ್ಯ ಇತ್ತು ಅಂದರೆ ಕೋಟಿ ದುಡಿಬೋದು ಅಲ್ವಾ? ಸೊ ಅದಕ್ಕೋಸ್ಕರ ಈ ಥರ ವಿಟಮಿನ್ಸ್ ಡಿಫಿಷಿಯನ್ಸಿ ಇರೋರು ಫಸ್ಟು ಚೆಕ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ವೀಡಿಯೋ ಇತ್ತು. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಬರುತ್ತೆ, ಆಯಿತಾ? ಇದ್ರ ಬಗ್ಗೆ ಯೋಚನೆ ಮಾಡೋದೇನಿಲ್ಲ, we were on time ಅಷ್ಟೆ. ಆಮೇಲೆ ದೇವರ ಆಶೀರ್ವಾದ ಅದು ಮುಖ್ಯ. ಮತ್ತು ಸುಮಾರು ಜನ ನನಗೆ ಕ್ವೆಶನ್ಸ್ ಬರ್ತಿತ್ತು. ಸೊ ಎಲ್ಲರೂ ಕ್ವೆಶನ್ಸ್ ನೋಡ್ತಿದ್ದೆ, ಬಟ್ ನನಗೆ ಆನ್ಸರ್ ಮಾಡೋಷ್ಟು ನನಗೆ ಏನಂತೀವಿ ಪೇಷನ್ಸ್ ಇರಲಿಲ್ಲ. ಆ ಮನಸ್ಥಿತಿಲಿ ನಾನಿದ್ದೆ 4 ದಿನ. ಎಲ್ಲರ ಮೆಸೇಜು ನೋಡಿದ್ದೀನಿ, ಬಟ್ ನನಗೆ ಆನ್ಸರ್ ಮಾಡಬೇಕು ಅನ್ನೋದು ನನ್ನ ಮೈಂಡಲ್ಲೇ ಇರಲಿಲ್ಲ. ನನ್ನ ಮೈಂಡ್ ಕಂಪ್ಲೀಟ್ ಬ್ಲ್ಯಾಂಕ್ ಆಗಿತ್ತು. ಸೊ ಈಗ ಪರವಾಗಿಲ್ಲ, I come out of that. ಇದು ಈಗ ಸೋಪ್ ವಿಷಯ ನನ್ನ ಕೇಳ್ತಾಯಿದ್ರಿ, ಆಯಿತಾ? ಯಾರೋ ಒಬ್ಬರು ನನಗೆ ಸೋಪ್ ಮಾಡೋ ಇಂಟ್ರೆಸ್ಟ್ ಇದೆ ಅಂತ ಹಾಕಿದ್ದಾರೆ. ಮ್ಯಾಮ್ ನೀವು ಸೋಪ್ ಮಾಡೋ ಇಂಟ್ರೆಸ್ಟ್ ಇದೆ ಅಂತ ಹಾಕಿದ್ದೀರಲ್ಲ, ಸೊ ನನಗೆ ನೀವೇನಾದ್ರು ಮುಂಚೆ ಮಾಡಿದ್ದೀರಾ ಅನ್ನೋದು ನನಗೊಂಚೂರು ಹೇಳಿ. ಹೇಳಿದ್ರೆ ನಿಮಗೆ ಎಲ್ಲರೂ ಕೊಡಲಿ ಅವರು ಅಲ್ವಾ, ನಿಮಗೂ ಒಂದು ಬಿಸ್ನೆಸ್ ಆದಂಗೆ ಆಗುತ್ತೆ, ಆಯಿತಾ? ಈಗ ಇನ್ನೊಂದು ಪಾಯಿಂಟ್ ಬಂದುಬಿಟ್ಟು, ನಾನು ಸೋಪ್ ಮಾಡೋದು ತೋರಿಸಿದ್ದೀನಿ ನಿಮಗೆ, ಆಯಿತಾ? ನಾನು ಬಿಸ್ನೆಸ್ ನಾನು ಮಾಡೋಂಗಿದ್ದಿದ್ರೆ ನಿಮ್ಮ ವೀಡಿಯೋನೇ ಹಾಕ್ತಾಯಿರಲಿಲ್ಲ ಅಲ್ವಾ? ಸೊ ನೀವು ಪ್ರತಿಯೊಬ್ಬರು ಮಾಡ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ನಾನು ಇದು ಮಾಡಿದ್ದೀನಿ. ಒಬ್ರೊಬ್ರು ಮಾಡ್ಕೊಳ್ಳಿ. ಇವಾಗ ಜೆಂಟ್ಸ್ ನೋಡ್ತಿದ್ದರೆ ನಿಮ್ಮ ವೈಫ್ಗೆ ಹೇಳಿ ಸರ್, ಮಾಡಿಕೊಡ್ತಾರೆ, ವೀಡಿಯೋ ತೋರಿಸಿ ಮಾಡಿಕೊಡ್ತಾರೆ, ಆಯಿತಾ? ನಾನು ಬಿಸ್ನೆಸ್ ಮೈಂಡ್ ಆಫ್ ಇಟ್ಟಲ್ಲಿ ನಾನು ಸೋಪ್ ಮಾಡೋದು ತೋರಿಸಿಲ್ಲ. ಪ್ರತಿಯೊಬ್ಬರು ಮನೇಲೂ ಮಾಡ್ಕೊಳ್ಳಿ, ಅದು ಅನುಕೂಲ. ಆಮೇಲೆ ಲಿಂಕ್ ಕೇಳ್ತಿದ್ದೀರಾ, ಡೆಫಿನೆಟಾಗಿ ನಾನು ಲಿಂಕ್ ಕೊಡ್ತೀನಿ, ಆಯಿತಾ? ನಾನು ಹೇಳಿದ್ನಲ್ಲ ನಾನು ಬ್ಯುಸಿ ಇದೆ ಅಂತ. ಇವತ್ತು ಸಂಜೆ ಕುತ್ಕೊಂಡು ಎಲ್ಲರಿಗೂ ಲಿಂಕ್ ಕೊಡ್ತೀನಿ. ಆಮೇಲೆ ಸೋಪ್ ಮಾಡೋ ಇಂಟೆನ್ಷನ್ ನನಗಿಲ್ಲ, ಆಯಿತಾ? ಯಾಕಂದರೆ ಅದು ಮಾಡಬೇಕು, ಅದು ಪ್ರತಿಯೊಬ್ಬರಿಗೂ ತಲುಪಬೇಕು, ಆಯಿತಾ? ಅದು ಇಟ್ಸ್ ಚಿಕ್ಕ ವಿಷಯ ಅಲ್ಲ ಅದು. ನನಗೆ ಎಷ್ಟು ಕಮೆಂಟ್ಸ್ ಬಂದಿದೆ ಅಂದರೆ, ಸೊ ನೋಡೋಣ, I can't ಅಂತ ಹೇಳ್ಬೋದು ಈಗ ಅಷ್ಟೇ. ಮುಂದೆ ನೋಡೋಣ, ಒಂದು 2 ದಿನ ಟೈಮ್ ಕೊಡಿ ನನಗೂ ಈ ಬ್ಯುಸಿ ಶೆಡ್ಯೂಲಲ್ಲಿ ನಾನು ಸ್ವಲ್ಪ ಇದು ಮಾಡ್ಕೊಳ್ತೀನಿ, ಆಯಿತಾ? ಆಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಇನ್ನೊಂದು ಸೋಪ್ ತರೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಅದ್ರ ವೀಡಿಯೋ ಡೆಫಿನೆಟಾಗಿ ಬರುತ್ತೆ, ನಾಳೆ ನಾಡಿದ್ರಲ್ಲಿ ಶಾರ್ಟ್ಸ್ ಹಾಕ್ತೀನಿ. ಓಕೆ, ನಾನು ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ನಿಮ್ಗೆ ಸೋಪ್ ಮಾಡೋದು. ಹಂಗೂ ಕಷ್ಟ ಆಯಿತು ಅಂದರೆ, ಹೇಮಾ ಕಷ್ಟ ಇದೆ ನಮಗೆ, ನನಗೆ ನೀನೇ ಮಾಡಿಕೊಡ್ಬೇಕು ಅಂದರೆ ಡೆಫಿನೆಟಾಗಿ ಅದನ್ನು ನಾನು ಮಾಡ್ತೀನಿ, ಆಯಿತಾ? ಆಮೇಲೆ ಸುಮಾರು ಜನ ಸೋಪ್ನ ಮಾರಕ ಅಂತ ಕೇಳಿ, ಡೆಫಿನೆಟಾಗಿ ನಾನು ಮಾರೋ ಇಂಟೆನ್ಷನ್ ಇಲ್ಲ ಸದ್ಯ, ನೀವು ವೀಡಿಯೋ ನೋಡಿ ಮಾಡ್ಕೊಳ್ಳಿ ಅಂತ ಅಷ್ಟೇ ನಾನು ಮಾಡಿದ್ದು, ಓಕೆನಾ? ಸೊ ಚಿಕ್ಕದಾಗಿತ್ತ ವೀಡಿಯೋ, ಸೊ ಇನ್ಫಾರ್ಮೇಟಿವು. ಇದು ಏನು ಹೇಳ್ತಿದ್ದಾಳೆ, ಯಾಕಂದರೆ ಇದು ಚಿಕ್ಕದಾಗಿರ್ಬೋದು ಬಟ್ ವೆರಿ ಯೂಸ್ಫುಲ್. ನಾ ಹೇಳಿದ್ನಲ್ಲ, ಈಗ ನಾನು ಹೋಗಿದ್ದ ಹಾಸ್ಪಿಟ್ಲಲ್ಲಿ ಅದು ಫುಲ್ ಹಾರ್ಟ್ಗೆ ರಿಲೇಟೆಡ್ ಹಾಸ್ಪಿಟಲ್, ಆಯಿತಾ, ಫೇಮಸ್ ಬೆಂಗಳೂರಲ್ಲಿ. ಅಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ನಾನು ದೊಡ್ಡವ್ರವರೆಗೂ ನೋಡಿದ್ದೀನಿ, ಆಯಿತಾ. ಇನ್ನೊಂದು ವಿಷಯ, ಒಬ್ಬರಿಗೆ ಒಂದು ನಾನು ಕಂಡ ಎಕ್ಸ್ಪೀರಿಯೆನ್ಸಲ್ಲಿ ಒಂದು ಎಕ್ಸ್ಪೀರಿಯೆನ್ಸ್ ಹೇಳ್ತೀನಿ. ಅವ್ರಿಗೆ ಬೈಪಾಸ್ ಆಗಿ 6 ವರ್ಷ ಆಗಿತ್ತು, 3 ವರ್ಷ ಮಾತ್ರೆ ನುಂಗಿದ್ದಾರೆ, 3 ವರ್ಷ ಮಾತ್ರೆ ಬಿಟ್ಬಿಟ್ಟಿದ್ದಾರೆ. ಸಡನ್ನಾಗಿ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಮತ್ತೆ ಸ್ಟಾರ್ಟಾಗಿ ಎಮರ್ಜೆನ್ಸಿ ಆಪ್ರೇಷನ್ ಇತ್ತು ಅವ್ರಿಗೆ, ನನ್ನ ಕಣ್ಣೆದುರುಗೇನೆ, ಆಯಿತಾ. ನಾನು ಅಲ್ಲಿದ್ದೆ, ಹಾಸ್ಪಿಟ್ಲಲ್ಲಿದ್ದೆ ಅವತ್ತು, ಅದು ICU ಅಲ್ಲಿ ನಡಿಬೇಕಾದಾಗ. ಸೊ ಅದಕ್ಕೆ ಈ ಹಾರ್ಟ್ ಸಂಬಂಧಪಟ್ಟಿದ್ದು ಯಾವುದೇ ರೀತಿಯಾದ ಆಪ್ರೇಷನ್ ಆಗಿರ್ಬೋದು, ಸ್ಟಂಟ್ ಆಗಿರ್ಬೋದು, ಮತ್ತು ಆ್ಯಂಜಿಯೋಗ್ರಾಮು, ಆ್ಯಂಜಿಯೋಪ್ಲಾಸ್ಟಿ ಏನಾಗಿದ್ರೂ ಅವರು ಟ್ಯಾಬ್ಲೆಟ್ಸ್ ನಿಲ್ಸಂಗಿಲ್ಲ ಅಂತ ಹೇಳ್ತಾರೆ. ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಕೊಡಿ, ಆಯಿತಾ. ಡಾಕ್ಟರ್ಸ್ ಆ ಥರ ಏನಾರು ಆಗಿದ್ದವ್ರಿಗೆ ಡಾಕ್ಟರ್ಸ್ ಹೇಳೋ ಚಿಕ್ಕ ಚಿಕ್ಕ ವಿಷಯ. ಇವತ್ತಿನ ವಿಡಿಯೋ ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಟಿವ್ ಅಂತ ಭಾವಿಸ್ತಾ ಹೋಗ್ಬರಲ್ಲ. ಇನ್ನೇನಾದ್ರು ನಿಮಗೆ ಡೌಟ್ಸು ಮತ್ತು ಏನೇನಾದರೂ ಡಯಟ್ ಚಾರ್ಟ್ ಬಗ್ಗೆ, ಊಟದ ತಿಂಡಿದು ಅಂತ ನಿಮ್ಗೆ ಏನಾದ್ರು ಇಷ್ಟ ಇತ್ತು, ನಿಮಗೆ ನೆಸೆಸಿಟಿ ಇತ್ತು, ಅಥವಾ ನಿಮಗೆ ಕ್ಯೂರಿಯಾಸಿಟಿ ಇತ್ತು ಕೇಳೋದು ಅಂದರೆ ಡೆಫಿನೆಟಾಗಿ ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಓಕೆನಾ. It's not the normal diet, ನಾವೇನು ತಿಂತೀವಿ ದ್ರಾಕ್ಷಿ ಗೋಡಂಬಿ ಎಲ್ಲ ತಿಂತೀವಲ್ಲ ಆ ಥರದ್ದಲ್ಲ. ಇದರಲ್ಲಿ ಮಹತ್ವ ವಹಿಸಿರೋದು ಆ್ಯಂಟಿ ಆಕ್ಸಿಡೆಂಟ್ಸ್. ನಾನು ಯಾವಾಗಲೂ ಹೇಳ್ತೀನಿ ಚಿಯಾ ಸೀಡ್ಸ್ ಮತ್ತು ಫ್ಲಾಕ್ಸ್ ಸೀಡ್ಸ್ ಅದನ್ನು ಇನ್ಕ್ಲೂಡ್ ಮಾಡಿದ್ದಾರೆ ಅವ್ರ ಡಯಟ್ ಚಾರ್ಟಲ್ಲಿ, ಓಕೆನಾ. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮಗೆ informative, useful, interesting and helpful ಅಂತ ಅಂದಾಗ ಡೆಫಿನೆಟಾಗಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಚಾನಲ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ನಾಳೆಯಿಂದ ಆ್ಯಸ್ ಯೂಶ್ವಲ್ ನಮ್ಮ ಪಿಗ್ಮೆಂಟೇಷನ್ ಸೋಪ್ ರೆಮಿಡೀಸ್ ಕಂಟಿನ್ಯೂ.